ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಬೆನ್ನಿಗೆ ಚೂರಿ ಹಾಕುವಂತ ಪ್ರೇಮಿಗಳ ಒಂದು ಲಕ್ಷಣವನ್ನ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಬೆನ್ನಿಗೆ ಚೂರಿ ಹಾಕೋದು ಅಂತ ಹೇಳಿದ್ರೆ, ಆ ಚೆನ್ನಾಗಿರ್ಬೇಕಾದ್ರೆ ಒಂಥರ ಇರ್ತಾರೆ, ಚೆನ್ನಾಗಿಲ್ದಿರ್ಬೇಕಾದ್ರೆ ಇನ್ನೊಂದ್ ತರ ಇರ್ತಾರೆ. ಸೊ ಲೈಕ್ ಎಲ್ಲಾನು ಅವ್ರು ಕಂಫರ್ಟೇಬಲ್ ಆಗಿ ಯೋಚನೆ ಮಾಡ್ತಾರೆ. ಸೊ ಆ ವ್ಯಕ್ತಿಗಳು ಏನು ಅಂತ ಹೇಳಿದ್ರೆ, ನೀವು ಚೆನ್ನಾಗಿರ್ಬೇಕಾದ್ರೆ ನೀವು ರನ್ನ, ಚಿನ್ನ, ಬಂಗಾರ, ಬೆಳ್ಳಿ ಎಲ್ಲಾನು ಮಾತಾಡ್ತಾರೆ. ನೀವು ಚೆನ್ನಾಗಿಲ್ದಿರ್ಬೇಕಾದ್ರೆ ಅವರಲ್ಲಿ ಏನೇನ್ ಮಾತುಗಳು ಬರುತ್ತೆ ಅಥವಾ ಅವ್ರು ಕಂಫರ್ಟೇಬಲ್ ಆಗಿ ನೀವು ಇಲ್ಲ ಅಂದ್ರೆ ಹೆಂಗ್ ಹೆಂಗ್ ಇರ್ತಾರೆ ಅನ್ನೋದಕ್ಕೆ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ. ಅಂಡ್ ಆದಷ್ಟು ಬೇಗ ತರ್ಟಿ ಸೆವೆನ್ ಕೆ ಕಂಪ್ಲೀಟ್ ಆಗಲಿ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕು ಅಂದ್ರೆ ರಿಲೇಶನ್ಶಿಪ್ ಮೇಲೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋಗಳು ಇಷ್ಟ ಆದ್ರೆ ಲೈಕ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಅವರಿಗೆ ಕಂಫರ್ಟೇಬಲ್ ಆಗಿ ಇಲ್ಲ ಅಂದ್ರೆ ಬ್ಲಾಕ್ ಮೇಲ್ ಮಾಡಕ್ ಶುರು ಮಾಡ್ತಾರೆ. ನೋಡಿ, ಯಾವ ಜನ ನಿಮಗ್ ತೊಂದರೆ ಕೊಡಲ್ಲ, ನಿಮ್ ತಂಟೆಗ್ ಬರಲ್ಲ, ಇರೋಷ್ಟ್ ದಿನ ಇರೋಣ ಅಥವಾ ಗೊತ್ತಿಲ್ಲ what ever, ನೀವೇ ಸರ್ವಸ್ವ, ನೀವ್ ಹಾಗಿರ್ಬೇಕಿತ್ತು ಹೀಗಿರ್ಬೇಕಿತ್ತು ಅಂತ ಮಾತಾಡಿರ್ತಕ್ಕಂಥ ವ್ಯಕ್ತಿಗಳು ಯಾವಾಗ ಅವರ ಕಂಫರ್ಟೇಬಲ್ ಆಗಿ ನಾವ್ ಇರಲ್ವಲ್ಲ, ಅವ್ರಿಗೆ ಯಾವಾಗ ನಾವ್ ಸಿಗಲ್ವಲ್ಲ, ಏನ್ ಮಾಡ್ತಾರೆ, ಉಲ್ಟಾ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ, ನಿಮ್ಮನ್ನ ಹಾಳ್ ಮಾಡಕ್ ನಿಂತ್ಕೋತಾರೆ. ಯಾವಾಗ ನೀವು ಅವ್ರು ಕಂಫರ್ಟೇಬಲ್ ಆಗಿರ್ತೀರಿ, ನೀವು ಒಳ್ಳೆಯವರು, ನಿಮ್ಮನ್ನ ನಿಮ್ ಪ್ರೀತಿಗೆ ಎಲ್ಲಾನು ಇರ್ತಾರೆ. ಯಾವಾಗ ಅವ್ರು ಕಂಫರ್ಟೇಬಲ್ ಆಗಿ ನೀವ್ ಇರಲ್ವೋ ನಿಮ್ಮನ್ನ ಹಾಳ್ ಮಾಡೋ ತನಕ ಬಿಡಲ್ಲ. ಇಡೀ ಎಲ್ಲಾ ತರ ಟ್ರೈ ಮಾಡ್ತಾರೆ ಹಾಳ್ ಮಾಡಕ್ಕೆ. ನಾನ್ ಹೇಳ್ತೀನಿ, ಇವರೆಲ್ಲ ಹೆಂಗೆ ಅಂದ್ರೆ ನರಹಂತಕರು ಅಂತ ಹೇಳ್ತೀನಿ ನಾವು ಇಂಥವ್ರಿಗೆ. ಸೊ ಇವತ್ತು ಇದೇ ತುಂಬಿಕೊಂಡಿರುವಂತದ್ದು, ಬ್ಲಾಕ್ ಮೇಲ್ ಮಾಡ್ಬಿಟ್ಟಾರು ಅವ್ರು, ಹೆಂಗಾರು ಮಾಡಿ ಇವ್ರನ್ನ ಹಾಳ್ ಮಾಡ್ಬೇಕು, ಇಲ್ಲ ಬರ್ಬೇಕು, ಇಲ್ಲ ಹಾಳಾಗ್ ಹೋಗ್ಬೇಕು, ಹಿಂಗೆ ಥಿಂಕ್ ಮಾಡ್ತಾರೆ. ನಾನಂತವ್ರಿಗೆ ಮಾತು ಹೇಳ್ತೀನಿ, ಬಲವಂತವಾಗಿ ಇನ್ನೊಬ್ಬರ ಲೈಫ್ ಅಲ್ಲಿ ನೀವು ಅಥವಾ ಇನ್ನೊಬ್ಬರ ಲೈಫ್ ಅಲ್ಲಿ ನೀವು ಹೋಗೋದಾಗ್ಲಿ ಅಥವಾ ಅವ್ರನ್ನ ಬರ್ಸ್ಕೊಳ್ಳೋದಾಗ್ಲಿ ಮಾಡಿದ್ರೆ ಏನೂ ಸಿಗಲ್ಲ ನಿಮ್ಗೆ. ಟು ಬಿ ಫ್ರಾಂಕ್ಲಿ ಹೇಳ್ತೀನಿ, ಅವರಾಗಿ ಇಷ್ಟಪಟ್ಟು ಉಳಿದ್ರೆ ಅದು ಓಕೆ, ಉಳಿಲಿಲ್ವಾ ಬಲವಂತ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ I think you are the unfit for life. ಮನುಷ್ಯರಾಗಿ ಇದ್ಕೊಂಡೇ ವೇಸ್ಟ್ ಲೈಫ್ ಅಲ್ಲಿ. ನಿಮಗೂ ಒಂದಿನ ಕೆಟ್ಟದಾಗೆ ಆಗತ್ತೆ, ನೆನಪಲ್ಲಿ ಇಟ್ಕೊಳ್ಳಿ. ಅವ್ರವ್ರ ಕರ್ಮ ಅವ್ರಿಗೆ ಬಿಟ್ಬಿಡಿ. ಕೆಲವ್ರು ಹಂಗೂ ಇದ್ದಾರೆ, ನಾನು ಪ್ರಾಕ್ಟಿಕಲ್ ಆಗಿ ನಾನು ಕೆಲವ್ರು ನೋಡಿದ್ದೀನಿ ಲೈಫಲ್ಲಿ. ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಮ್ ಬಗ್ಗೆ ನೆಗೆಟಿವ್ ಹೇಳ್ತಾ ಹೋಗ್ತಾರೆ. ಎಲ್ಲೋ ಒಂದ್ ಕಡೆಗೆ ಪರಿಚಯ ಆದ ಹೊಸತರಲ್ಲಿ ಅಥವಾ ಪರಿಚಯ ಆಗುವಾಗ ಹೆಂಗೆ ಅಂದ್ರೆ, ನಾವು ತುಂಬಾ ಒಳ್ಳೆಯವ್ರ ತರ ಕಾಣ್ತೀವಿ. ಪ್ರತಿಯೊಬ್ಬ ಮನುಷ್ಯನಿಗೆ ಒಳ್ಳೇದು ಕೆಟ್ಟದ್ದು ಎರಡೂ ಇರತ್ತೆ. ಈಗ ಒಳ್ಳೆಯವರಾಗಿದ್ದೀವಿ ಒಂದ್ ಮಾಟಕ್ಕೆ ಕೆಟ್ಟದ್ ಬರ್ಬೇಕಾದ್ರೆ ನಾವು ಕೆಟ್ಟವರಾಗಿ ಇರಬಾರ್ದು ಅಂತ ಏನಿಲ್ಲ. ನಮ್ಮನ್ನ ನಾವು ಕಾಪಾಡ್ಕೊಳಕ್ ನಾವು ಅಲ್ಲಿ ಕೆಟ್ಟವರಾಗಿ ನಡ್ಕೊಬೇಕಾಗತ್ತೆ ಸಮ್ ಟೈಮ್ಸ್. ಓಕೆ, ಸೊ ನಾವು ಕೆಟ್ಟವರಾಗಿ ಅಥವಾ ನಮ್ಮನ್ನ ನಾವು ಕಾಪಾಡ್ಕೊಳಕ್ ನಿಂತಾಗ ಇವರು, ಈಗ ಉದಾಹರಣೆಗೆ ನಮ್ಮನ್ನೇ ತಗೊಳ್ಳಿ, ನಾವ್ ಇಲ್ಲಿ ಕೂತ್ಕೊಂಡಿದೀವಿ, ಮೋಟಿವೇಶನ್ ಏನೋ ಮಾಡ್ತೀವಿ, ಮಾತಾಡ್ತೀವಿ ಅಂದಾಗ ನಮ್ಮಲ್ಲೂ ಮನಸ್ಥಿತಿ ಮನುಷ್ಯತ್ವ ಅನ್ನೋದು ಇರತ್ತೆ, ಅಥವಾ ನಾವು ಮನುಷ್ಯರನ್ನೇ ಎಲ್ಲಾನು ಇರತ್ತೆ. ಸೊ ಕೆಲವ್ರಿಗೆ ಹೆಂಗ್ ಅನ್ಸ್ಬೋದು, ಲೈಕ್ ಇವ್ರಲ್ಲಿ ಕೆಟ್ಟದ್ದೇ ಇಲ್ವೇನೋ, ಉದಾಹರಣೆಗೆ ಹೇಳ್ತಾ ಇದ್ದೀನಿ ನಾನು, ಹಂಗೂ ಥಿಂಕ್ ಮಾಡ್ತಾರೆ. ಎಲ್ಲ ಎಲ್ಲಾರ ಹತ್ರ ಇರತ್ತೆ. ಬಟ್ ಒಳ್ಳೇದಿದ್ದಾಗ ಚೆನ್ನಾಗಿದ್ಕೊಂಡು ಕೆಟ್ಟ ನಿಮಗೆ ಅಥವಾ ಅವ್ರಿಗೇನೋ ಬ್ಯಾಡ್ ಆಗಿ ಬಿಟ್ಟು ಹೋಗ್ಬೇಕಾರೆ ಅಥವಾ ನಿಮಗ್ ಬ್ಯಾಡ್ ಆಗಿ ಬಿಟ್ಟು ಹೋಗ್ಬೇಕಾರೆ ಅವ್ರ ಬಗ್ಗೆ ಎಲ್ಲೂ ಕೆಟ್ಟದ್ ಮಾತಾಡ್ಬೇಡಿ. ಮನುಷ್ಯರಲ್ಲ ಆಕ್ಚುಲಿ ಅವ್ರ ಬಗ್ಗೆ ಕೆಟ್ಟದ್ ಮಾತಾಡ್ತಾ ಕೂತ್ಕೊಂಡ್ಬಿಟ್ರೆ ನಾನು ಹೇಳೋದು ಏನಕ್ಕೆ ಮಾತಾಡ್ತೀರಾ, ನಿಮ್ಗೇನ್ ಸಿಗುತ್ತೆ, ಎಲ್ಲಿ ತನಕ ಇದ್ರಿ ಓಕೆ.
ಇನ್ನೂ ಇರ್ಬೇಕು ಅಂತ ನೀವು ಬಯಸ್ತಾ, ಅವ್ರಿಗೆ ಇಷ್ಟ ಇಲ್ವಲ್ಲ. ನಾನು ಹೇಳೋದು ಅವ್ರ ಅವ್ರ ಜೀವನ ಏನಕ್ಕೆ ಹಾಳು ಮಾಡ್ತೀರಾ ನೀವು? ಅವ್ರ ಜೀವನ ಹಾಳು ಮಾಡಕ್ ಹೋದ್ರೆ ನಿಮ್ ಜೀವನ ಹಾಳಾಗತ್ತೆ ಒಂದಿನ, ನೆನಪಲ್ಲಿ ಇರ್ಲಿ ಇದು. ಓಕೆ, ಅದಕ್ಕೆ ಚೆನ್ನಾಗಿರ್ಬೇಕಾದ್ರೆ ಇದ್ರಿ ಅಲ್ಲಿಗೆ ಮುಗೀತು. ನಿಮ್ ಲೈಫ್ ನಿಮ್ದು, ಅವ್ರ ಲೈಫ್ ಅವ್ರಿಗೆ. ನಾನ್ ಥಿಂಕ್ ಮಾಡೋದು, ಯಾರು ಪರ್ಮನೆಂಟ್ ಆಗಿ ಬರಲ್ಲ, ಯಾರು ಇಲ್ಲಿ ಪರ್ಮನೆಂಟ್ ಆಗಿ ಉಳಿದು ಹೋಗಲ್ಲ ಲೈಫ್ ಅಲ್ಲಿ. ಇರೋ ಅಷ್ಟನ್ನ ಯಾರು ಇರ್ತಾರೆ, ನಮ್ಮ ಹಣೆ ಬಾರ. ಯಾರು ಚೆನ್ನಾಗಿರ್ತಾರೆ, ಯಾರ ಜೊತೆಗಿರ್ತಾರೆ, ಅವ್ರೊಟ್ಟಿಗೆ ಖುಷಿ ಇರ್ಬೇಕು, ಇಲ್ಲವ್ರೊಟ್ಟಿಗೆ ಬಿಟ್ಟು ಬಿಡ್ಬೇಕು, ಅವ್ರ ಪಾಡಿಗೆ ಅವ್ರು ಇರ್ಬೇಕು. ಇದು ಹಿಂಗ್ ಬದುಕ್ಬೇಕು. ಯಾರೋ ಚೆನ್ನಾಗಿರ್ಬೇಕಾದ್ರೆ ಯಾವನ್ ತುಂಬಾ ಒಳ್ಳೆಯವನು ಅಂತ ಹೇಳೋದು, ಅವನು ಸ್ವಲ್ಪ ಅವರು ನಿಮ್ಮ ಮಧ್ಯೆ ಏನೋ ಒಂಚೂರು ಆಗಿದ ತಕ್ಷಣ ಅವ್ನು ಸರಿ ಇಲ್ಲ ಕೆಟ್ಟವನು ಅಂತ ಹೇಳೋದು, ಇದಕ್ಕೇನಂತಾರೆ ಸ್ವಾರ್ಥದ ಬುದ್ಧಿ, ಅದನ್ನೇನಂತಾರೆ ನರಹಂತಕರ ಬುದ್ಧಿ ಅಂತ ಹೇಳ್ತಾರೆ. ಈ ತರ ಜನ ಬೆನ್ನಿಗೆ ಚೂರಿ ಹಾಕೋರು ಇವ್ರು. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನಾವು ಕೆಟ್ಟವರು ಅಂತ ಹೇಳಕ್ ಶುರು ಮಾಡ್ತಾರೆ. ಕೆಟ್ಟವರು ಅಂತ ಹೇಳಿದ್ರೆ ಲೈಕ್ ಹೆಂಗೆ ಅಂತ ಹೇಳಿದ್ರೆ, ಯಾರ್ಯಾರು ನಮ್ ರಿಲೇಷನ್ ಅಲ್ಲಿ ಬರ್ತಾರೆ, ನಮ್ ಸರ್ಕಲ್ ಅಲ್ಲಿ ಬರ್ತಾರೆ, ಅಲ್ಲಿ ಅಥವಾ ಅವ್ರು ಆಫ್ ವರ್ಕ್ ಮಾಡುವಂತ ಪ್ಲೇಸ್ ಅಲ್ಲಿ, ಆಫೀಸ್ ಅಲ್ಲಿ, ಈ ತರದೆಲ್ಲ ಕಡೆ ಏನ್ ಮಾಡ್ತಾರೆ, ಕೆಟ್ಟದ್ ಹೇಳ್ಕೊಂಡ್ ಬಂದ್ಬಿಡ್ತಾರೆ. ಅವರನ್ನ ಲೈಕ್ ಅವ್ರ ಕಂಪ್ಲೀಟ್ ಆಗಿ ಅವ್ರದ್ದು ಹೆಂಗೆ ಅಂದ್ರೆ ಇಂಟೆನ್ಷನ್ ಒಂದು ನಮಗ್ ಸಿಗ್ಬೇಕು, ಇಲ್ಲ ಕಂಪ್ಲೀಟ್ ಆಗಿ ಬರ್ಬಾದಾಗಿ ಹಾಳಾಗಿ ಹೋಗ್ಬೇಕು, ಈ ಇಂಟೆನ್ಷನ್ ಇಟ್ಕೊಂಡ್ ಬರ್ತಾರೆ. ನಾನು ಹೇಳ್ತೀನಿ, ಯಾರ್ಗ್ ಯಾರು ಹಾಳ್ ಮಾಡಕ್ ಆಕ್ಚುಲಿ ಏನಂದ್ರೆ ಭಗವಂತ ಹಾಳ್ ಮಾಡ್ಬೇಕು, ಅವ್ನ್ ಕೊಟ್ಟಿರೋ ಸರ್ವಸ್ವ ಎಲ್ಲಾನು ಕೂಡ. ಬೆನ್ನಿಗ್ ಚೂರಿ ಹಾಕೋ ಕೆಲಸ ಮಾಡ್ಬೇಡಿ. ಎಷ್ಟು ಸಿಗತ್ತೆ ಹತ್ರ ಅಷ್ಟ್ರಲ್ಲಿ ತೃಪ್ ತೃಪ್ತಿ ಪಡ್ಬೇಕು. ಆಕ್ಚುಲಿ ಸಿಗದೆ ಇರೋದು ನಮ್ ಪಾಲಿಗೆ ಬಂದಿಲ್ಲ, ಭಗವಂತ ನಮ್ಮನ್ ಕೊಟ್ಟಿಲ್ಲ ಅಂತ ಅನ್ಕೋಬೇಕಷ್ಟೇನೆ. ಓಕೆ, ಎಲ್ಲಾನು ಸಿಗ್ಬೇಕು ಅಂತ ಏನೋ ಮಸಲತ್ ಮಾಡ್ಕೊಂಡು ಇನ್ನೊಂದ್ ಮತ್ತೊಂದ್ ಮಾಡ್ಕೊಂಡು ಮಾಡಕ್ ಹೋದ್ರೆ ಮೇಲ್ ಭಗವಂತ ನೋಡ್ತಿರ್ತಾನೆ. ಅವ್ ಅವ್ರವ್ರ ಅವ್ರ ಪಾಡಿಗೆ ಬಿಟ್ಟು ಬಿಡ್ಬೇಕು, ಯಾರ ಬಗ್ಗೆ ಕಮೆಂಟ್ ಮಾಡಕ್ ಹೋಗ್ಬಾರ್ದು. ಕೆಲವರು ಹೆಂಗೆ ಅಂತ ಹೇಳಿದ್ರೆ ತುಂಬಾ ಸ್ವಾರ್ಥ ಜನ, ಅವ್ರಿಗೆ ಆಗ್ಬೇಕು ಆಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ಅವ್ರನ್ನ ಲೈಕ್ ಹೆಂಗೆ ಹೆಂಗ್ ನೋಡ್ತಾರೆ ಅಂತ ಹೇಳಿದ್ರೆ ನೀವು ಏನ್ ಹೇಳ್ಬೇಕು, ಅಟ್ಲೀಸ್ಟ್ ನಾಯಿಗಾರ ನಿಯತ್ತಿರುತ್ತೆ ಒಂದ್ ಸ್ವಲ್ಪ. ಯದ್ ಅದು ನೋಡಿ, ಮೂಕ ಪ್ರಾಣಿ ಬುದ್ಧಿ ಕಮ್ಮಿ, ಬಟ್ ಮನುಷ್ಯನಿಗೆ ಬುದ್ಧಿ ಪ್ರಾ ಬುದ್ಧಿವಂತ ಪ್ರಾಣಿ ಅಂತ ಕರೀತಾರೆ ಮನುಷ್ಯನಿಗೆ. ಇವ್ರು ಹೆಂಗೆ ಅಂತ ಹೇಳಿದ್ರೆ ಅವ್ರೊಟ್ಟಿಗೆ ಚೆನ್ನಾಗಿಲ್ಲ ಅಂದ ತಕ್ಷಣ ಎಲ್ಲಾ ಕಡೆ ಇವ್ರು ಕೆಟ್ಟವ್ರು, ರಾಕ್ಷಸ ಕಡೆಯಾಗಿ ನೋಡ್ತಾರೆ ಇವ್ರನ್ನ. ಎಂತ ಹೊಲಸು ಜನ ಅಂತ ಹೇಳಿದ್ರೆ ಹಂಗೆ ಇದ್ದಾರೆ ಇವತ್ತು. ಓಕೆ, ಸೊ ಸ್ನೇಹಿತರೆ, ಬೆನ್ನಿಗೆ ಚೂರಿ ಹಾಕುವಂತ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಿದೆ, ನಿಮಗೇನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೂ ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಬಾಯ್.